ರಾಮ ನೋಡಿದೆಯ ರಾಮ ನೋಡಿದೆಯ, ದೊಡ್ಡ ಕಾಡಿನೆಲ್ಲ ಓಡಿ ಬಂದು ಆಡುವಂತ ಪೊಮ್ಮಿಗವ, ದೊಡ್ಡ ಕಾಡಿನೆಲ್ಲ ಓಡಿ ಬಂದು ಆಡುವಂತ ಪೊಮ್ಮಿಗವ ನೋಡಿದೆಯ ರಾಮ ರಾಮ. ಸಣ್ಣ ಸಣ್ಣ ಕಾಲ ಬೆರಳು ಕಾಲಿನುಗುರು ಬಾವಂಗಳ, ಸಣ್ಣ ಸಣ್ಣ ಕಾಲ ಬೆರಳು ಕಾಲಿನುಗುರು ಬಾವಂಗಳ.
ಹೇಗೆ ಹೇಗೆ?
ದಿಕ್ಕಿಡದು ದಿಕ್ಕಿಡದು ದಿಕ್ಕಿಡದು. ಸಣ್ಣ ಸಣ್ಣ ಕಾಲ ಬೆರಳು ಕಾಲಿನುಗುರು ಬಾವಂಗಳ.
ವಲ್ಲಭ, ನಮ್ಮ ಈ ಪರ್ಣಕುಟೀರದ ಸಮೀಪದಲ್ಲಿ.
ಆ ಅವಸರ ಅವಸರದಾಗಿ ರಾಮ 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 ಎನ್ನುವ ಹಾಗೆ ನಿಲ್ತಾ ಇದೆಯಲ್ಲ, ಏನಾಯ್ತು ನಿನಗೆ?
ಹೌದು, ಆಶ್ಚರ್ಯ ಆಯಿತು ಸ್ವಾಮಿ. ಎದಕ್ಕಾಗಿ?
ಯಾಕೆ?
ಅದು ಆ ಕಡೆಯಲ್ಲಿ ನೋಡಿ, ಬಂಗಾರದ ಮೈಬಣ್ಣವನ್ನು ಹೊಂದಿದ ಜಿಂಕೆ ಮರಿಯೊಂದು ಇತ್ತಿಂದ ಅತ್ತ ಅತ್ತಿಂದ ಇತ್ತ ಓಡಾಡುತ್ತಾ ಉಂಟು.
ಆ ಆ ಹಾ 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 ಇದು ಗುಂಪು ತಪ್ಪಿದ ಜಿಂಕೆ ಕಾಣ್ತದೆ.
ಅದನ್ನು ಸರಿಯಾಗಿ ಗಮನಿಸಿ. ಹಾ, ವಿಶೇಷವಾಗಿ ಉಂಟು.
ಒಂದೇ ಉಂಟಲ್ವಾ?
ಹೌದೌದು, ಪಂಚವರ್ಣದ ರೇಖೆಗಳುಂಟು, ಕಾಲು ಬೆರಳುಗಳನ್ನು ಹೊಂದಿದೆ.
ಆ ಆ ಆ ಹ್ಮ್ ಆ
ಅದು ಎಷ್ಟು ಸೊಗಸಾಗಿ ಉಂಟು, ಲಯಬದ್ಧವಾಗಿ ಕುಣಿಯುತ್ತಾ ಉಂಟು. ನಮಗಾಗಿ ಆ ಜಿಂಕೆಯನ್ನು ಹಿಡಿತರ್ತೀರಾ?
ಅದನ್ನು ಬಯಸ್ತಾ ಇದ್ದೀಯ?
ಹಾ.
ಅದು.
ನಗವಲ್ಲವೋ
ಆ ಮೃಗ.
ಸರಸದ ನಗವಲ್ಲವೋ ಸರಸದ ನಗವಲ್ಲವೋ ನಗವಲ್ಲವೋ. ಸರಸಿ ಯಾವಕಿ ನಿನ್ನ ಮರಳು ಮಾಡಲು ಬಂದ, ಸರಸಿ ಯಾವಕಿ ನಿನ್ನ ಮರಳು ಮಾಡಲು ಬಂದ.
ಅಯ್ಯೋ.
ದುರುಳರೋ ಕಪಟ ಕಾಣೆ,
ಆ ಮೃಗ.
ದುರುಳರೋ ಕಪಟ ಕಾಣೆ, ಕಪಟ ಕಾಣೆ, ಕಪಟ ಕಾಣೆ. ಸರಸಿ ಜಾಂಬಕಿ ನಿನ್ನ ಮರಳು ಮಾಡಲು ಬಂದ ದುರುಳರ ಕಪಟ ಕಾಣೆ, ದುರುಳರೋ ಕಪಟ ಕಾಣೆ.
ಆ ಮೃಗ.
ಸರಸೀನೆ ಸುಮ್ಮನೆ ಗಮಗೊಳ್ಳಬೇಡವೇ, ಸರಸದ ನಗವಲ್ಲವೋ ನಗವಲ್ಲವೋ.
ವಲ್ಲಭ, ಮದುವೆಯಾದಂತಹ ಅಂದಿನಿಂದ ಇಲ್ಲಿಯವರೆಗೂ ಯಾವುದೇ ಒಂದು ಆಸೆಯನ್ನು ನಿಮ್ಮಲ್ಲಿ ನಾ ಹೇಳಿಕೊಂಡವಳಲ್ಲ.
ಜಾನಕಿ. ಆ. ಆ.
ಇವತ್ತು ಬಹಳ ಆಸೆ ಪಟ್ಟು ಕೇಳ್ತಾ ಇದ್ದೀನಿ.
ಆ.
ನನಗಾಗಿ ಆ ಬಂಗಾರ ವರ್ಣದ ಜಿಂಕೆಯನ್ನು ಹಿಡಿತರ್ತೀರಾ?
ಓ ಸರಸಿ ಜಾನನೆ, ಈಗಾಗಲೇ ಗೃಹವನ್ನು ಬಿಟ್ಟಂತಹ ನಾವು ನೇರವಾಗಿ ಬಂದದ್ದು ಪಂಚವಟಿಯ ಕಾನನದತ್ತ.
ಹ್ಮ್. ಆ. ಹ್ಮ್. ಹೌದು.
ಈ ಕಾನನದಲ್ಲಿ ವಾಸವಾಗಿದ್ದವರು ನಾವಿದ್ದೇವೆ.
ಆ. ಹೌದು.
ನಮಗೊಂದು ಬಿಡಾರ, ತಮ್ಮನಾದಂತಹ ಲಕ್ಷ್ಮಣಿಗೆ ಅವನಿಗೊಂದು ಬಿಡಾರ, ಇಬ್ಬರು ಪ್ರತ್ಯೇಕವಾಗಿ ವಾಸವಾಗಿದ್ದವರಿದ್ದೇವೆ.
ಹ್ಮ್. ಹೌದು. ಹಾ.
ಇವತ್ತು ಮಾತ್ರ ವಿಶೇಷವಾಗಿ ಕಂಡಂತಹ ಆ ಜಿಂಕೆ ಬೇಕು ಎನ್ನುವ ಹಾಗೆ ಬಯಸ್ತಾ ಇದ್ದೀಯ.
ಹ್ಮ್. ಹೌದು.
ಬಯಸುವುದು ತಪ್ಪಲ್ವೇ?
ಮತ್ತೆ?
ಬಯಸುವ ಮುಂಚಿತವಾಗಿ ಯಾವುದನ್ನ ಬಯಸ್ತಾ ಇದ್ದೇವೆ ಯೋಚನೆ ಮಾಡಿಕೊಳ್ಬೇಕಾಗ್ತದೆ.
ಯಾಕಾಗಿ ಮಾತು?
ಎಂದೂ ಕಾಣದಂತಹ ಜಿಂಕೆ ಅದು.
ಹ್ಮ್.
ನೋಡುವೊಮ್ಮೆ ನಮಗಿದೆಗೊಂಡಂತಹ ಮುನಿಗಳಾಡಿದಂತಹ ಮಾತುಗಳಾದ್ರೂ ಹೀಗೆ.
ಹಾ. ಈ ಕಾಡಿನಲ್ಲಿ ಕೆಟ್ಟ ರಕ್ಕಸರಿದ್ದಾರೆ, ದುಷ್ಟ ಪ್ರಾಣಿಗಳಿದ್ದಾವೆ ಎನ್ನುವುದಾಗಿ.
ಮಾಯಾವಿ ದಾನವರೇ ತುಂಬಿಕೊಂಡಂತಹ ಕಾನನದ ತನ್ಮಧ್ಯದಲ್ಲಿ ನಾವು ವಾಸವಾಗಿದ್ದವರು.
ಹೌದು.
ಅಂತಹ ಇದರಲ್ಲಿಯೂ ಅಂತಹ ಜಿಂಕೆಯ ಕಂಡು ಬಯಸ್ತಾ ಇದ್ದೀಯಲ್ಲ, ಅದು ನಿಜವಾದದಲ್ಲ.
ಆ. ಹಾ.
ಮಾಯಕದ ರೂಪದಿಂದ ಬಂದವ ದಾನವ ಇದ್ದಾನೆ.
ಓಹೋ.
ಬಯಸಿದ್ರೆ ಕೇಡು ಬರ್ತದೆ, ಬೇಡವೇ?
ಆ ಕಾಡಿನ ಮೃಗದಿಂದ ಕೇಡು ಬರ್ತದೆ ಎನ್ನುವುದಾಗಿ ಆಡುತ್ತಾ ಇದ್ದಿ.
ಹಾ.
ಬಂದ ಕೇಡನ್ನ ನಾನು ನೋಡಿಕೊಳ್ತೀನಿ.
ಹಾ.
ನನಗಾಗಿ ಅದನ್ನು ಹಿಡಿತನ್ನಿ ಸ್ವಾಮಿ.
ಬೇಡವೇ?
ಬೇಕೇ ಬೇಕು.
ಬೇಡವೇ?
ನನಗಾಗಿ ಹಿಡಿತ.
ಬೇಡವೇ?
ಬೇಕೇ ಬೇಕು ಸ್ವಾಮಿ.
ಎಷ್ಟೇ ಆಡಿದ್ರು ಕೂಡ ಕೇಳುತ್ತಿಲ್ಲ ಅಂತಾಯ್ತು.
ಹಾ.
ಹಠವನ್ನ ಸಾಧಿಸ್ತಾ ಇದ್ದೀಯ. ಹಿಡಿಯುವರೆ ಮುಂದಾಗಿ ಹೋದರೆ ಕೈ ತಪ್ಪಿಸಿಕೊಂಡು ಓಡುವ ಜಿಂಕೆಯನ್ನು ಹಿಡಿಯಲು ಸುಲಭವಾಗಿ ಬಾಣಪ್ರಯೋಗ ಮಾಡ್ತೇನೆ.
ಹಾ.
ಆ ಜಿಂಕೆಯಲ್ಲಿ ಆದ್ರೂ ಮಣಿದಿತ್ತು ಅಂತ ಆದ್ರೆ ಅದರಿಂದ ನಿನಗೇನು ಪ್ರಯೋಜನ?
ಪ್ರಯೋಜನ.
ಪಂಚಬಾಣನ ಪಿತನೆ ಕೇಳೈ, ಪಂಚಬಾಣನ ಪಿತನೆ ಕೇಳೈ, ಅಸುವಂಚಿಸುತ್ತ ಮೃಗ ಮಡಿದಿದ್ದಾದರೆ ಅದರ ಚರ್ಮದಿ ಕಂಚುಕವ ಮಾಡಿ ಧರಿಸಿಕೊಂಡೆನು ಪ್ರೀತಿಯಲಿ. ಅದರ ಚರ್ಮದಿ ಕಂಚುಕವ ಮಾಡಿ ಧರಿಸಿಕೊಂಡೆನು ಪ್ರೀತಿಯಲಿ. ರಾಮ ರಾಮ ರಾಮ.
ವಲ್ಲಭ, ಆ ಜಿಂಕೆಯನ್ನು ಹಿಡಿಯುವುದಕ್ಕೆ ಹೋದಂತಹ ಸಂದರ್ಭದಲ್ಲಿ ಅದು ನಿಮ್ಮ ಕೈಯನ್ನು ತಪ್ಪಿಸಿಕೊಂಡು ಓಡಿ ಹೋಯಿತು ಅಂತ ಆದ್ರೆ ನೀವು ಬಾಣವನ್ನು ಪ್ರಯೋಗಿಸ್ತೀರಿ. ನಿಮ್ಮ ಬಾಣದ ಅತಿಗೆ ಆ ಜಿಂಕೆ ಅಸುನೀಗಿತ್ತು ಅಂತ ಆದ್ರೆ ಸತ್ತಂತಹ ಜಿಂಕೆಯನ್ನ ಅಲ್ಲಿ ಬಿಡಬೇಡಿ.
ಮತ್ತೆ?
ನಮ್ಮ ಈ ಪರ್ಣ ಕುಟೀರದ ವರೆಗಾಗಿ ತನ್ನಿ.
ತಂದರೆ?
ಅದರ ಚರ್ಮವನ್ನು ತೆಗೆದು ಅದರಿಂದ ಕಂಚುಕವನ್ನಾಗಿ ಧರಿಸಿಕೊಂಡು ನಾ ಸಂತೋಷವನ್ನು ಪಡ್ತೇನೆ.
ತಮ್ಮ ಲಕ್ಷ್ಮಣನನ್ನ ರಕ್ಷಣೆಗೆ ನೇಮಿಸಿದ್ದೇನೆ.
ಹಾ.
ಆ ಜಿಂಕೆಯನ್ನು ತಂದೇ ತರುತ್ತೇನೆ.
ನಿಮ್ಮ ನಿರೀಕ್ಷೆಯಲ್ಲಿ ನಾ ಇರ್ತೇನೆ.
ಪಾಲಯ ಗಜಮುಖ ಪಾರ್ವತಿ ನಂದನ ಗಾಳವ ಮಾಡದೆ ಪಾಲಿಸು.